ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಗೆ ಸ್ವಾಗತ.
ಈ ಎಲ್ಲ ಕಾರ್ಯಕ್ರಮಗಳನ್ನು ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಲಘಟಗಿ, ಜಿಲ್ಲಾ ಧಾರವಾಡ. ನನ್ನ ಭಾರತಕ್ಕಾಗಿ ಯುವಕರು ರಾಷ್ಟ್ರೀಯ ಸೇವಾ ಯೋಜನೆ ವಾರ್ಷಿಕ ವಿಶೇಷ ಶಿಬಿರ ಸಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಿನಾಂಕ ಇಪ್ಪತ್ನಾಲ್ಕು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಏಳು ದಿನಗಳ ಕಾಲ ರಾಷ್ಟ್ರೀಯ ಸೇವಾ ಯೋಜನೆ ಘಟಕ ಒಂದು ಮತ್ತು ಎರಡರ ಘಟಕದ ಕಾರ್ಯಕ್ರಮಾಧಿಕಾರಿಗಳ ನೇತೃತ್ವದಲ್ಲಿ ತಂಬೂರು ಗ್ರಾಮದಲ್ಲಿ ವಿಶೇಷ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ಬಸವೇಶ್ವರ ದೇವಸ್ಥಾನದಲ್ಲಿ ನಡೆಸಲಾಯಿತು. ಈ ಶಿಬಿರದಲ್ಲಿ ಐದು ತಂಡಗಳನ್ನಾಗಿ ಮಾಡಿ ಒಂದೊಂದು ತಂಡಕ್ಕೂ ವೀರ ವನಿತೆಯರ ಹೆಸರನ್ನು ನೋಂದಾಯಿಸಿದರು. ಏಳು ದಿನದ ದಿನಾಚರಣೆ ಪ್ರಸ್ತುತಪಡಿಸಲಾಯಿತು. ದೈನಂದಿನ ಕಾರ್ಯಕ್ರಮ ಬೆಳಗ್ಗೆ ಆರೂವರೆಯಿಂದ ಏಳರವರೆಗೆ ಧ್ವಜಾರೋಹಣ, ಏಳರಿಂದ ಏಳು ಮೂವತ್ತರವರೆಗೆ ಯೋಗಾಸನ ಮತ್ತು ಪ್ರಾಣಾಯಾಮ, ಉಪಹಾರವು ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ, ಶ್ರಮದಾನ ಬೆಳಗ್ಗೆ ಎಂಟು ಮೂವತ್ತರಿಂದ ಒಂದು ಮೂವತ್ತರವರೆಗೆ, ನಂತರ ಸ್ನಾನ, ಊಟ ಮತ್ತು ವಿಶ್ರಾಂತಿ ಮಧ್ಯಾಹ್ನ ಒಂದು ಮೂವತ್ತರಿಂದ ಮೂರು ಮೂವತ್ತರವರೆಗೆ, ಪಂದ್ಯಾಟ ಗುಂಪು ಚರ್ಚೆ ಮಧ್ಯಾಹ್ನ ಮೂರು ಮೂವತ್ತರಿಂದ ಆರು ಮೂವತ್ತರವರೆಗೆ, ಉಪನ್ಯಾಸ ಕಾರ್ಯಕ್ರಮಗಳು ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಜೆ ಆರು ಮೂವತ್ತರಿಂದ ಒಂಬತ್ತರವರೆಗೆ ಜರುಗುತ್ತಿದ್ದವು. ವಿಶೇಷ ಉಪನ್ಯಾಸ ಕಾರ್ಯಕ್ರಮವನ್ನು ಪ್ರತಿಯೊಂದು ದಿನವೂ ವೈವಿಧ್ಯಮಯ ಉಪನ್ಯಾಸಕರಿಂದ ಉಪನ್ಯಾಸವನ್ನು ಮಾಡಲಾಗುತ್ತಿತ್ತು. ಅತಿಥಿ ಉಪನ್ಯಾಸಕರನ್ನಾಗಿ ಕರೆಸಲಾಗುತ್ತಿತ್ತು. ಕಾನೂನು ಮತ್ತು ಅರಿವು ಮತ್ತು ತಿಳುವಳಿಕೆ, ಪರಿಸರ ರಕ್ಷಣೆ ನಮ್ಮೆಲ್ಲರ ಹೊಣೆ, ಕ್ಷಯರೋಗ ನಿರ್ಮೂಲನೆಗಾಗಿ ಬಿಸಿಜಿ ಲಸಿಕೆ ಮತ್ತು ತೋಟಗಾರಿಕೆ ಇಲಾಖೆಯಿಂದ ಅಡಿಕೆ ಬೆಳೆಯ ಆಧುನಿಕ ಬೇಸಾಯ ಕ್ರಮಗಳು ಮೊದಲಾದ ಉಪನ್ಯಾಸಕರಿಂದ ವಿಶೇಷ ಉಪನ್ಯಾಸವನ್ನು ನಡೆಸಲಾಗಿತ್ತು. ಆರೋಗ್ಯ ತಪಾಸಣೆ ಹಾಗೂ ಸ್ವಚ್ಛತಾ ಅರಿವು ಜಾಥಾಗಳು, ಪ್ಲಾಸ್ಟಿಕ್ ಮುಕ್ತ ಗ್ರಾಮವನ್ನಾಗಿಸುವುದು, ಮತದಾನ ಜಾಗೃತಿ, ಮಾಧ್ಯಮ ಮತ್ತು ಕಾನೂನು ಸಲಹೆಗಳ ಕಾರ್ಯಕ್ರಮಗಳು ಈ ರೀತಿಯ ಶಿಬಿರದ ಉದ್ದೇಶದೊಂದಿಗೆ ಗ್ರಾಮದ ಜನರಲ್ಲಿ ಬೀದಿ ನಾಟಕಗಳ ಮೂಲಕ ಅರಿವನ್ನು ಮೂಡಿಸುವುದಾಗಿತ್ತು. ವಾರ್ಷಿಕ ವಿಶೇಷ ಶಿಬಿರದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ಸಹ ಅನುಷ್ಠಾನಗೊಂಡಿದ್ದವು. ನೇತ್ರ ತಪಾಸಣೆ, ಸ್ವಚ್ಛ ಭಾರತ್ ಆರೋಗ್ಯ ಭಾರತದ ಕುರಿತು ಜಾಗೃತಿ ಜಾಥಾ, ಪರಿಸರದ ರಕ್ಷಣೆ ಕುರಿತು ಜಾಗೃತಿ ಜಾಥಾ, ರಕ್ತದೊತ್ತಡ ಮತ್ತು ಮಧುಮೇಹ ತಪಾಸಣೆ, ತಾಲೂಕು ಆರೋಗ್ಯ ಇಲಾಖೆ ಧಾರವಾಡ ಶಿಬಿರಾರ್ಥಿಗಳಿಂದ ಸ್ವಚ್ಛತಾ ಹಾಗೂ ಸಸಿ ನೆಡುವ ಕಾರ್ಯಕ್ರಮಗಳು ಜರುಗಿದವು. ನಂತರ ಕೊನೆಯ ದಿನ ಮೂವತ್ತು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಂದು ಶಿಬಿರದಲ್ಲಿ ಬಸವೇಶ್ವರ ಜಯಂತಿಯನ್ನು ಆಚರಿಸುವುದರ ಮೂಲಕ ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸುರೇಶ್ ಹಿರೇಮಠ್, ವಾರ್ತಾ ಮತ್ತು ಪ್ರಸಾರ ಇಲಾಖೆ ಧಾರವಾಡ ಈ ಸಭೆಯ ಮುಖ್ಯ ಅತಿಥಿಗಳಾಗಿದ್ದರು. ಶಿಬಿರಾರ್ಥಿಗಳನ್ನು ಉದ್ದೇಶಿಸಿ ಅತಿಥಿ ಮಾತುಗಳನ್ನಾಡಿದರು. ಎಲ್ಲ ಶಿಬಿರಾರ್ಥಿಗಳಿಂದ ಅನಿಸಿಕೆ ಮತ್ತು ಪ್ರಾಧ್ಯಾಪಕರಿಂದ ಮಾತುಗಳು ನಡೆದವು.
ಈ ಶಿಬಿರಕ್ಕೆ ಸಹಕಾರ ನೀಡಿದವರು ಗೌಸಿಯಾ ಭಾನು ಗೌ ಮುಲ್ಲಾ ಅಧ್ಯಕ್ಷರು ಗ್ರಾಮ ಪಂಚಾಯಿತಿ ತಂಬೂರು, ಮಹಾಂತೇಶ್ ನಾ ಚಿಕ್ಕಲಗಿ ಉಪಾಧ್ಯಕ್ಷರು ಗ್ರಾಮ ಪಂಚಾಯಿತಿ ತಂಬೂರು, ವೀರಭದ್ರಯ್ಯ ಹಿರೇಮಠ ಎಸ್ಡಿಎಂಸಿ ಅಧ್ಯಕ್ಷರು ತಂಬೂರು, ನಾಗರಾಜ್ ಕುಮಾರ್ ಸಿ ಬಿದ್ರಳ್ಳಿ ಪಂಚಾಯಿತಿ ಅಧಿಕಾರಿ ಗ್ರಾಮ ಪಂಚಾಯಿತಿ ತಂಬೂರು, ಹಾಗೆಯೇ ಶಾಲಾ ಮುಖ್ಯೋಪಾಧ್ಯಾಯರು ಸಹ ಊರಿನ ಗ್ರಾಮದ ಹಿರಿಯರು ನಾಗರಿಕರು ಸಹ ಈ ಶಿಬಿರಕ್ಕೆ ಸಹಕಾರ ನೀಡಿದರು. ಶಿಬಿರದ ಸಲಹಾ ಸಮಿತಿಯು ಡಾಕ್ಟರ್ ಎನ್ ಎಂ ಸಂಗಮ್ನವರ್ ಪ್ರಾಚಾರ್ಯರು ಮತ್ತು ಅಧ್ಯಕ್ಷರು ಎನ್ಎಸ್ಎಸ್ ಘಟಕ ಒಂದು ಮತ್ತು ಎರಡು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಲಘಟಗಿ, ಡಾಕ್ಟರ್ ಮಲ್ಲಿಕಾರ್ಜುನ್ ಅಂಗಡಿ ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಗಳು ಘಟಕ ಒಂದು, ಡಾಕ್ಟರ್ ಮಾಲತಿ ಹಿರೇಮಠ ಎನ್ಎಸ್ಎಸ್ ಕಾರ್ಯಕ್ರಮಾಧಿಕಾರಿಗಳು ಘಟಕ ಎರಡು, ಹಾಗೆ ಎಲ್ಲ ಪ್ರಾಧ್ಯಾಪಕ ವೃಂದವು ಈ ಶಿಬಿರದಲ್ಲಿ ಸಲಹಾ ಸಮಿತಿಯಾಗಿದ್ದರು. ಈ ಶಿಬಿರವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ವಾರ್ಷಿಕ ವಿಶೇಷ ಶಿಬಿರವು ಅತ್ಯಂತ ಯಶಸ್ವಿಯಾಗಿ ಜರುಗಿತು. ಮಹಾವಿದ್ಯಾಲಯದ ಸಿಡಿಸಿ ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು ಶಿಬಿರಾರ್ಥಿಗಳೊಂದಿಗೆ ಈ ಶಿಬಿರವು ಅಂತ್ಯವಾಯಿತು. ವರದಿ ಮಲ್ಲೇಶ್ ಮಿರ್ಜಿ, K J news India ವಾಹಿನಿ, ಕಲಘಟಗಿ.
ಯಾಕೆ ಬೇ ಏನಾತ?
ನಿಂಗ್ ಗೊತ್ತೈತಿಲ್ಲ, ನಿನ್ ಹೆಂಡತಿ ಸ್ಕ್ಯಾನಿಗೆ ಹೋಗಿದ್ಲ.
ಏನಾತ? ಹೌದಾ?
ಅಲ್ಲೇ ಸ್ಕ್ಯಾನಿಂಗ್ನ್ಯಾಗ ಕಂಪ್ಯೂಟರ್ನ್ಯಾಗ ಏನ ಮಗು ಹೆಣ್ಣೈತೆ ಗಂಡೈತೆ ಅಂತ ಕಂಡ್ ಹಿಡಿತಾರಂತ.
ಹೌದಾ?
ಮೂಲಿ ಮನಿ ಮುದುಕವ್ರ ಸಸಿ ನಿನ್ ಹೆಂಡತಿ ಇಬ್ರು ಹೋಗಿದ್ರ.
ಹಾ, ಹೌದಾ? ಏನೈತಂತ?
ಅಲ್ಲೇ ಹೇಳ್ಯಾರ ಹೆಣ್ಣೈತಂತಮ್ಮ, ಹೆಣ್ಣು ಬ್ಯಾಡ ನಮಗ.
ಹಾ, ಹೌದಾ? ಹಾ ಬೇ, ಬ್ಯಾಡ ನಮ್ಗೆ ಹೆಣ್ಣು ಬೇಡ.
ನಿನ್ ಹೆಂಡತಿ ಚೊಕ್ ಹೇಳ್ಬಿಡು, ನಮಗ ವಾರಸ್ದಾರ್ನ ಬೇಕ.
ಹಾ ಬೇ, ಎಲ್ಲದ ಆಕಿ ಕರಿಬೇ.
ಕರಿ ಆಕಿ ಸಾವಿತ್ರಿನ.
ಸಾವಿತ್ರಿ, ದವಾಖಾನಿಗೆ ಹೋಗಿದ್ದಲ್ಲ, ಏನಾತ? ಸುಳ್ಳು ಹೇಳಕ್ ಹೋಗ್ಬೇಡ, ದವಾಖಾನಿಗೆ ಹೋಗಿದ್ದಿಲ್ಲ? ಜೋರ್ ಜೋರ ಮಾತಾಡ.
ಹೇಳ ಸಾವಿತ್ರಿ, ಮೂಲಿ ಮನಿ ಮುದುಕವ್ರ ಸೊಸೆ ಹೇಳ್ಯಾಳ ನನಗ ನಿನ್ ಹೊಟ್ಯಾಗ ಹೆಣ್ಣು ಮಗು ಐತೆ ಅಂತ. ಹೇಳ ಮಹೇಶ್ ಅಕ್ಕಿಗೆ,
ಕರೆಕ್ಟಾಗಿ ಎಲ್ಲಿ ಹೆಣ್ಮಗು ಐತೆ ಇಲ್ಲ?
ಹೆಣ್ಣು ಬ್ಯಾಡ ನಮಗ, ವಾರಸ್ದಾರ್ ಬೇಕು. ನನ್ನ ಮಗನಂತ ವಾರಸ್ದಾರ್ ಬೇಕು ನನಗ.
ನಮ್ಮ ಮನ್ತಾನ ಮುಂದ್ ನಮ್ಮ ಮನ್ತಾನ ಮುಂದೆ ತಗೊಂಡು ಹೋಗಾಕ ನಮಗ ವಾರಸ್ದಾರ ಬೇಕು, ನಮಗ ಹೆಣ್ಣಿನ ಅವಶ್ಯಕತೆ ಇಲ್ಲ.
ಹೆಣ್ಮಗು ಇದ್ರೆ ನಿಮ್ಗೆ ಏನಾಗ್ತದೆ? ಹೆಣ್ಮಗು ಒಂದು ಒಂದ್ ಜೀವ ಇದ್ದಂಗ್ರಿ. ಮನ್ಯಾಗ ನಡ್ಕೊಂಡ್ ಹೋಗೋದು ಹೆಣ್ಮಗುನ ರೀ.
ಯಾವ ಕೊಟ್ಟ ಮನೆಗೆ ಹೋಗೋ ಹೆಣ್ಣು ತಗೊಂಡ್ ನಾವೇನ್ ಮಾಡೋಣ? ನಮಗ ನಮ್ಮ ವಂಶ ಉದ್ಧಾರ ಮಾಡೋಕ ಗಂಡು ಮಗು ಬೇಕು, ನಮಗ ವಾರಸ್ದಾರ ಬೇಕು. ನನ್ನ ಎಲ್ಲಾ ಆಸ್ತಿ ನೋಡ್ಕೋಬೇಕು, ನನ್ನ ಮುಪ್ಪಿನ ವಯಸ್ಸಿನೊಳಗ ನನ್ನ ನೋಡ್ಕೋಬೇಕವ. ನಿನ್ನ ಹೆಣ್ಣಿನ ಅವಶ್ಯಕತೆ ನನಗಿಲ್ಲ, ನಿನ್ನ ಹೆಣ್ಣನ್ ನಿನ್ನ ಇಟ್ಕೋ.
ಹೆಣ್ಣು ತಗೊಂಡ್ ಹೋಗತಿ, ಗಂಡು ತಗೊಂಡ್ ಬರ್ತೈತಿ. ನಮಗ್ ಹೆಣ್ಣು ಬೇಡ ತಮ್ಮ.
ಈಕಿ ಕೂಡ ಏನ್ ಮಾತಾಡುದ್ ಬೇ, ಆಕಿ ಡಾಕ್ಟರ್ ಕಡೆ ಹೋಗೋಣ, ಈ ಮಗು ತೆಗಿಸ್ಬಿಡೋಣ.
ಬಾ ಹೋಗೋಣ ನಡೀತಮ್ಮ.
ನೀ ಯಾಕೆ ಬರ್ತೀನಿ?
ಏನಾತ್ಪ ಯಾರ್ ನೀನ?
ನಮ್ಮ ಹೆಣ್ಮಕ್ಳು ಚೆಕಪ್ ಬಂದಿದ್ರಲ್ರಿ, ಏನಾತ?
ಯಾ ಹೆಣ್ಮಕ್ಳು?
ಸಾವಿತ್ರಿ ಬಂದಿದ್ರಲ್ರಿ, ಚೆಕಪ್ನಾಗ ಏನ್ ಬಂತ್ರಿ?
ಹಾ ಹೌದು. ಆಕಿದ್ ಇನ್ ಎರಡ್ ದಿನದಾಗ ಡೆಲಿವರಿ ಆಗ್ತದಪ್ಪ.
ಹಾ ರೀ, ಅದು ಬೇಕಾಗಿಲ್ರಿ ನಮಗ. ಹೆಣ್ಣೈತೆ ಗಂಡ ಐತ್ರಿ?
ಅದು ನಂಗೆ ಕೇಳಕ್ ಗೊತ್ತಿಲ್ಲ, ಹೆಣ್ಣೈತೆ ಗಂಡ ಐತೆ ಅಂತ.
ನೀವ್ ಹೇಳ್ಬೇಕ್ರಿ, ನಮ್ಮ ಮಗು ಏನೈತೆ ಅಂತ ನೀವು ನಮಗೆ ಹೇಳಿಲ್ಲ, ಯಾರಿಗೆ ಹೇಳ್ತೀರಿ?
ನಿಂಗ್ ಯಾಕ ಹೇಳ್ಬೇಕು ಹೆಣ್ಣೈತೆ ಗಂಡ ಐತೆ ಅಂತಂದು?
ಹೇಳ್ಬೇಕ್ರಿ ನಮಗ.
ಹಂಗ ಹೇಳಾಕ್ ಬರಂಗಿಲ್ಲ, ಕಾನೂನಿಂದ ಅದು ಅಪರಾಧ ಆಗ್ತದೆ, ಹೇಳಕ್ ಬರಲ್ಲ.
ನಿಮಗ್ ಏನಾದ್ರು ಕೊಡ್ತೇನ್ರಿ, ನಾ ತೆಗ್ಯಾಕ್ ಬಂದ್ರ ಆ ಮಗು ತೆಗೆದ್ಬಿಡ್ರಿ.
ನೀ ಆಸ್ತಿ ಕೊಟ್ರು ಬ್ಯಾಡಪ್ಪ, ನಾ ಹೇಳುದಿಲ್ಲ.
ಬೇ ಇದು ನೋಡ್ಕೋರಿ ಒಂದ್ಸತಿ, ನಿಮ್ಗೆ ಎಷ್ಟ್ ಬೇಕೋ ಅಷ್ಟ ರೊಕ್ಕ ಕೊಡ್ತೇನ್ರಿ ನಾ, ತೆಗೆದ್ ಬಿಡ್ರಿ.
ನಾ ಅದೇ ಹೇಳ್ತಿದ್ದೀನಿ, ನಾ ಬೇಡ, ನಿನ್ ಹೊಲ ಬೇಡ, ನಿನ್ ಮನಿ ಬೇಡ. ಆದ್ರೆ ಏನೈತೆ ಅಂತ ನಿಂಗೆ ಹೇಳುದಿಲ್ಲ, ತಿಳಿಸುದಿಲ್ಲ.
ಯವ್ವ ಯವ್ವ, ಈ ಡಾಕ್ಟರ್ ಏನ್ ಕೊಟ್ರು ಅವ್ರ ಒಪ್ಪ ಅಂತಿಲ್ಲ, ಈಗ ಹೆಂಗ್ ಮಾಡೋಣ?
ಏನಪ್ಪಾ ತಮ್ಮ? ನಡೀತಮ್ಮ, ಡಾಕ್ಟರ್ ಅಂತ ಹೋಗೋಣ ನಡೀತಮ್ಮ.
ಜೋರು ಸರಿ.
ನಾ ಮನೆ ಹೋಗ್ತಮ್ಮ, ಮುಂದಿನ ವಿಚಾರ ನೀ ಮಾಡ್, ನಮ್ಗೆ ಹೇಳು.
ಹಾ ನಾ ಮಾಡ್ತೇನೆ ತಗೋಬೇ. ಇಲ್ಲ ಬಾರ್ಲಿ ದೋಸ್ತ.
ಏನ್ ಲೇ ದೋಸ್ತ, ಕಂಡಿಲ್ಲ ಏನ್ ಮಾಡತ್ತಿ ಸಮಾಚಾರ?
ಏನಿಲ್ಲಪ್ಪ, ಮನ್ಯಾಗ ನಮ್ಮ ಹೆಣ್ಮಕ್ಳು ಸ್ವಲ್ಪ ಗರ್ಭಿಣಿ ಅದಾರಲ್ಲ, ದವಾಖಾನಿಗೆ ಹೋಗಿದ್ರಂತ, ಆ ಚೆಕಪ್ ಮಾಡ್ಸ್ಯಾರಂತ, ಹೊಟ್ಯಾಗ ಹೆಣ್ಣೈತಿ ಅಂತಲಿಪ್ಪ, ತಗಸ್ಬೇಕಂತ ಮಾಡಿ ಹೆಂಗ್ ಮಾಡ್ಲಿ?
ಹೌದ್ಲೇಪ ಮಾರ್ರೆ, ನಂದು ಹಂಗಾಗೈತಿ ಪರಿಸ್ಥಿತಿ. ಏನ್ ಮಾಡುದು, ಏನ್ ಲೆಕ್ಕ ಹತ್ತುವಲ್ಲೇಪ.
ಹೌದ್ಲೇಪ್ಪ, ಇಷ್ಟಾರಿ ಗಂಟ್ಲ.
ಜೋರು ಜೋರು ಹೇಳ, ಜೋರು ಹೇಳ, ಇರ್ಲಿ ಹೇಳ.
ಏನ್ ಮಾಡ್ಲಿಪ್ಪ, ನಂಗೂ ಲೆಕ್ಕ ಹತ್ತುವಲ್ದ, ನಂದು ಅದ ಸಮಸ್ಯೆ ಆಗ್ಬಿಟ್ಟೈತಿ, ಏನ್ ಮಾಡುದು?
ಹೌದ್ಲೇಪ್ಪ, ಈಗ ಕೊಟ್ಟ ಮನಿಗೆ ಹೋಗು ಹೆಣ್ಮಕ್ಳನ್ ತಗೊಂಡಾದ್ರ ಏನ್ ಮಾಡೋದು? ಒಂದ್ ಗಂಡ ಮಗು ಆದ್ರೂ ಹುಟ್ಟಿದ್ರ ನಮ್ಮ ಆಸ್ತಿ ಎಲ್ಲಾ ಮುಂದ್ ನೋಡ್ಕೊಂಡ್ ಹೋಗ್ತಾನ, ವಾರಸ್ದಾರ ಇರ್ತಾನ, ಹೌದಿಲ್ಲ?
ಹ್ಮ್ ಹೌದ್ಲೇ ಮಾರಾಯ.
ಈಗ ಹೆಂಗ್ ಮಾಡಿ ನೀ ಅಂಕರು ತೆಗಿಸ್ತಿಲ್ಲಪ್ಪ, ನಾ ಹಂಗ್ ಮಾಡಂಗಿಲ್ಲ, ನಾ ತೆಗಿಸ್ಬಿಡ್ತೇನೆ. ಯಾವ್ದಾರ ಒಬ್ರು ಚಲೋ ಡಾಕ್ಟರ್ ನೋಡಿ ಅವ್ರಿಗೆ ಒಂದ್ ಸ್ವಲ್ಪ ಲಂಚ ಅದು ಕೊಟ್ರೆ ತೆಗೆದ್ ಬಿಡ್ತಾರ. ಮತ್ತೆಲ್ಲ ಈ ಹೆಣ್ಣು ತಗೊಂಡಾದ್ರೆ ಏನ್ ಮಾಡೋದು? ಸುಮ್ನೆ ಖರ್ಚು, ಮದ್ವಿ ಖರ್ಚು ಎಲ್ಲಾ ಬಾಳ ಆಕೇತಿ, ತೆಗಿಸ್ಬಿಡುನಂತ. ಈಗ ತಡಿ, ಡಾಕ್ಟರ್ ಹತ್ರಕ್ ಹೋಗ್ಬ್ರನ.
ಹೌದ್ಲೇ ಮಾರಾಯ, ನಂಗ ಗೊತ್ತಿರೋರೊಬ್ರ ಡಾಕ್ಟರ್ ಇದ್ರ, ನಮ್ ಸಂಬಂಧಿಕರೊಳಗ ಪರಿಚಯದವ್ರು ಅದಾರ ಒಬ್ರ, ಅವ್ರನ್ನ ಕೇಳ್ತಾನ ನೋಡೋಣ ತಡಿ ಅಂತ ನೋಡೋಣ ಹೋಗ್ ಬಾ.
ಹಾ ಬಾ ಹೋಗ್ಬ್ರ.
ಏ ತಾಡ್ರಿ ತಾಡ್ರಿ, ಇವ್ರನ್ನ ಕಳ್ಸ್ಬಿಡ್ರಿ ಗಾಡಿನ ಒಂದು. ಬರ್ರಿ ಬರ್ರಿ,
ತಮ್ಮ, ನನಗಂತೂ ಬ್ಯಾಡ, ಹೆಣ್ಣು ಬ್ಯಾಡ ಬ್ಯಾಡ ನೋಡ್ತಮ್ಮ. ಡಾಕ್ಟರ್ ಅಂತ ಹೋಗೋಣ ಬಾ ನಾವು.
ಮುಂದೆ ಬರ್ರಿ ಸ್ವಲ್ಪ.
ಅತ್ತಿರಿ ಅತ್ತಿರಿ, ನಂಗೆ ಹೊಟ್ಟಿ ನೋವಾಕತೈತ್ರಿ, ಬರ್ರಿ.
ಬಾರ್ತಮ್ಮ ಸಾವಿತ್ರಿ, ಹೊಟ್ಟೆ ಅಂತ ಬಾ, ಕರ್ಕೊಂಡು ಹೋಗೋಣ. ಡಾಕ್ಟ್ರ
ಡಾಕ್ಟರ ಡಾಕ್ಟರ್
ಈ ಕಡೆ ಬರ್ರಿ, ಈ ಕಡೆ ಬರ್ರಿ.
ಇವ್ರ ಯಾಕ ಹೊಟ್ಟೆ ನೋವು ಅನ್ನತ್ತಾರ ನೋಡ್ರಿ.
ಇದೀಗ ಡೆಲಿವರಿ ಐತಿ, ಒಂದ್ ಅರ್ಧ ತಾಸ ಅಲ್ಲೇ ನಿಂದ್ರ. ಮಹೇಶ, ಕಂಗ್ರಾಚುಲೇಷನ್ಸ್ ಪಾ, ನಿನ್ ಹೆಣ್ ಮಗು ಆಗೈತಿ.
ಡಾಕ್ಟರ್ ಏನಾತ್ರಿ? ನಾ ನಿಮಗ್ ಮೊದ್ಲೇ ಹೇಳಿದ್ನಿಲ್ರಿ, ಹೆಣ್ಣಾದ್ರ ತೆಗೆದ್ ಬಿಡ್ರಿ ಅಂತ.
ಅಲ್ಲ, ಹೆಣ್ಣಿಗೆ ಯಾಕೆ ಹಂಗ್ ಮಾಡತ್ತಿ ನೀನ್? ಅದ್ ಹೆಣ್ ಮಗು ಆಗೈತಿ ನೋಡ್ಪ, ಈಗ ಏನ್ ಮಾಡಕ್ ಬರಲ್ಲ.
ನಿಜವಾಗ್ಲೂ ನಮಗ್ ಹೆಣ್ಣಿನ ಅವಶ್ಯಕತೆ ಇಲ್ರಿ. ನಮಗ್ ನನ್ನ ಮನ್ತಾನ ಮುಂದ್ ನಡ್ಸ್ಕೊಂಡ್ ಹೋಗಾಕ ಒಬ್ಬ ವಾರಸ್ದಾರ ಬೇಕು.
ನಿನ್ನ ಮನ್ತನ ಮುನ್ನಡ್ಸಕ್ ಈಗ ಹೆಣ್ ತಾಯಿ ಇಲ್ದಂಗ ನಿನ್ ಮನ್ತನ ಹೆಂಗ್ ಮುನ್ನಡ್ಸಿಸ್ತೀನಿ ನಾನು?
ನನಗ ಅವೆಲ್ಲ ಗೊತ್ತಿಲ್ರಿ, ನನಗ್ ಒಟ್ಟ ನನ್ನ ಮನ್ತಾನ ಮುಂದ್ ನಡ್ಸಕ್ ಒಬ್ಬ ವಾರಸ್ದಾರ ಬೇಕ.
ನೋಡ್ಪಾ, ಹೇಳ್ತಾನೆ ತಿಳ್ಕೊ, ಹೆಣ್ಣು ಸಂಸಾರದ ಕಣ್ಣು ಇದ್ದಂಗ. ನಿಮ್ಮ ಅವ್ವನ್ ಕರಿ ಹೇಳ್ತಾನೆ, ನಿಮ್ಮ ಅವ್ವ ಹೇಳ್ತಾನೆ ನೋಡ್ವಾ.
ತಡ್ರಿ ಡಾಕ್ಟ್ರ, ಡಾಕ್ಟ್ರ ತಡ್ರಿ. ಏನಪ್ಪ ಮಹೇಶ, ಯಾವ್ದು
ನೋಡ್ಬಿ, ಅವ್ರ ಹೆಣ್ಣು ಹುಟ್ಟಿತ್ತಂತ ಹೇಳ ಅಂತಾರ.
ಹೆಣ್ಣು ಹುಟ್ಟೈತಂತ? ಬ್ಯಾಡ ತಮ್ಮ, ಬ್ಯಾಡ, ಹೆಣ್ಣು ಬ್ಯಾಡ ನಮಗ, ಬ್ಯಾಡ್ರಿ ಡಾಕ್ಟ್ರ, ಹೆಣ್ಣು ಬ್ಯಾಡ್ರಿ ನಮಗ.
ನಾವ್ ಆ ಹೆಣ್ಣು ನಮ್ ಮನಿಗ್ ಕರ್ಕೊಂಡ್ ಹೋಗಂಗಿಲ್ರಿ.
ತಡಿವಾ, ನೀನು ಹೋಗ್ಬೇಕು ಹೆಣ್ ತಾಯಿನ, ಹೌದಿಲ್ಲ?
ಹೆಣ್ಣು ತಾಯಿ ಹೌದ್ರಿ.
ನೀ ಹೆಣ್ಣು ತಾಯಿಯಾಗಿ ನಿನ್ ಸೊಸಿ ಬೇಕ, ನಿನಗ ಹೆಣ್ಣು ಮಗಳು ಬೇಕ.
ತಡ್ರಿ, ನನ್ನ ಮುಪ್ಪಿನ ಕಾಲಕ್ ನನ್ನ ಮ ನನ್ನ ಮಗ ಹೆಂಗ ನನ್ನ ಮುಪ್ಪಿನ ಕಾಲಕ್ಕೆ ನೋಡ್ಕೊಂಡ್ರ, ನನ್ನ ಮಗನ್ ನೋಡ್ಕೊಕ್ ನನ್ ಮುಪ್ ಮುಪ್ಪಿನ ಕಾಲಕ್ ಗಂಡು ವಾರಸ್ದಾರ್ ಬೇಕ. ಹೆಣ್ಣು ಬೇಡ, ಹೆಣ್ಣು ಕೊಟ್ರ ಮನೆ ಹೋಕತಿ.
ನೀವು ಜಾಸ್ತಿ ಏನ್ರ ಮಾತಾಡಿದ್ರಪ್ಪ ನಾವು ಕಾನೂನು ಕ್ರಮ ತಗೊಂತೇವಿ. ನೀವ್ ಹೆಚ್ಚಿಗೆ ಮಾತಾಡಂಗಿಲ್ಲ. ಹೆಣ್ಣು ಅದೊಂದ್ ಸಂಸಾರದ ಕಣ್ಣು ಇದ್ದಂಗ ಐತಿ. ಈಗ ತಡಿ, ಪ್ರತಿಯೊಂದು ಆ ಕೆಲ್ಸಕ್ಕೂ ಅವಶ್ಯಕತೆಗೂ ಹೆಣ್ಣ ಬೇಕು. ಈಗ ನೀವು ಹುಟ್ಟಿದ ಹೆಣ್ಣು ಸಾಯ್ಸಂದ್ರ ಅದ್ ಹೆಂಗ್ ಆಕತಿ? ಆಗುದಿಲ್ಲ. ನೀವು ಜಾಸ್ತಿ ಮಾತಾಡಿದ್ರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡ್ತೇವೆ.
ಆ ತರ ಎಲ್ಲಾ ಮಾಡ್ಬ್ಯಾಡ್ರಿ, ನಾವ್ ಆ ಹೆಣ್ಣನ್ ನೋಡ್ಕೋತೀವಿ.
ಇದ್ರ ಉದ್ದೇಶ ಏನಂದ್ರಪ್ಪ, ಹೆಣ್ಣು ಎಲ್ಲರಿಗೂ ಬೇಕಾ ಬೇಕಾದಂತ ಒಂದು ಅಮೂಲ್ಯವಾದಂತ ಸಂಪತ್ತೈತಿ ಹೆಣ್ಣ. ಆ ಹೆಣ್ಣಿಗೆ ಆ ಹೆಣ್ಣಿಗೆ ಯಾವ್ದೇ ಕಾರಣಕ್ಕೂ ನೀವು ಭ್ರೂಣ ಹತ್ಯೆ ಆಗಲಿ, ಅವ್ರ ಬಸರಿ ಟೈಮ್ದಲ್ಲಿ ಆ ಹೆಣ್ಣು ಮಗಳಿಗೆ ಯಾವ್ದೇ ತರ ಅಂತ ಅಪರಾಧಗಳನ್ನ ಮಾಡಕ ಹೋಗ್ಬಾರ್ದು ಅಂತ ಹೇಳಕ್ ಇಷ್ಟಪಡ್ತೇನೆ.
ಮೊದಲೇದಾಗಿ ಭ್ರೂಣ ಹತ್ಯೆನ ಪತ್ತೆ ಮಾಡೋದ ಒಂದು ದೊಡ್ಡ ಕಾನೂನು ತಪ್ಪಾಗಿರ್ತೈತಿ. ನೀವು ಅದನ್ನ ಕಂಡು ಹಿಡಿದು ಆದ್ಮ್ಯಾಗನು ಆ ಹೆಣ್ಣನ್ನ ತಗ್ಸೋದು ಆ ತರ ಎಲ್ಲ ಮಾಡೋದು ನಿಜವಾಗ್ಲೂ ಯಾವತ್ತೂ ಒಳ್ಳೇದಲ್ಲ. ಪ್ರತಿಯೊಂದ್ರೊಳಗು ನಾವು ಹೆಣ್ಣನ್ ಕಾಣ್ತೇವೆ, ಭೂಮಿಯೊಳಗೆ ಹೆಣ್ಣನ್ ಕಾಣ್ತೇವೆ, ನೀರಿನೊಳಗೆ ನದಿಗಳಿಗೆ ಹೆಣ್ಣು ಅಂತ ಹೆಸರಿಡ್ತೇವಿ. ಪ್ರತಿಯೊಂದ್ರೊಳಗು ನಾವು ಹೆಣ್ಣನ್ ನೋಡ್ಬೇಕಾದ್ರೆ ನಮ್ಮ ಮನ್ಯಾಗ ಒಬ್ಬ ಹೆಣ್ಣು ಇರಾಕ್ ನಾವ್ ಯಾಕೆ ಬೇಡ ಅಂತೀವಿ? ನಿಜವಾಗ್ಲೂ ಇದು ಯಾವತ್ತೂ ಯಾರಿಗೂ ಒಳ್ಳೆ ಯೋಚನೆ ಅಲ್ಲ. ಈ ದಿ- ಪ್ರತಿ ಈ ದೇಶ ಮನೆ ಏನಾದ್ರೂ ಮುಂದೆ ನಡೆಯಬೇಕಾದ್ರೆ ಪ್ರತಿಯೊಂದಕ್ಕೂ ಹೆಣ್ಣಿನ ಅವಶ್ಯಕತೆ ಐತಿ. ದಯವಿಟ್ಟು ಹೆಣ್ಣಿಗೆ ಏನ್ ಮಹತ್ವ ಸಿಗ್ಬೇಕ ಅದ್ ಎಲ್ಲಾರಿಂದ ಸಿಗೋ ತರ ಮಾಡೋಣ ಅಂತ ಹೇಳಿ ನಮ್ಮ ಚಿಕ್ಕ ನಾಟಕವನ್ನು ಮುಗಿಸೋಣ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.